ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಬೆಳಗ್ಗೆ ಈಗ ಎಂಟು ಎಂಟು ಗಂಟೆ ಆಗ್ತಾ ಬಂದಿದೆ. ಹೂಗಳು ಎಲ್ಲ ಚೆನ್ನಾಗಿ ಅರಳ್ಕೊಂಡಿದೆ. ನಕ್ಷತ್ರ ಮಲ್ಲಿಗೆನಲ್ಲೇ ಇದೊಂದು ವೆರೈಟಿ ಇದೆ. ಇದು ಈ ಪೆಟಲ್ ಏನಿದೆಯಲ್ಲ, ಇದು ದಪ್ಪ ಬರುತ್ತೆ. ಹೂ ಕೂಡ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಲ್ಲದರಲ್ಲೂ ಮೊಗ್ಗುಗಳು ಎಷ್ಟಾಗಿದೆ ಅಂತ. ಹೂವು ಯಾವಾಗಲೂ ಇರುತ್ತೆ ಈ ಗಿಡದಲ್ಲಂತೂ. ನೀವು ನೆಲದಲ್ಲಿ ಹಚ್ಚಿದ್ರಂತೂ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದರಲ್ಲಿ. ಹಾಗೆ ಇಲ್ಲೊಂದಿದೆ ನೋಡಿ, ಇದು ನಕ್ಷತ್ರ ಮಲ್ಲಿಗೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಕ್ಚುಲಿ ರಾತ್ರಿ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಬೆಳದಿಂಗಳ ಒಂದು ಇದರಲ್ಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಹೂಗಳೆಲ್ಲ. ಇದರಲ್ಲಿ ಕೂಡ ಅಷ್ಟೇ ಪೂಜೆಗೆ ಹೂಗಳು ತುಂಬ ಚೆನ್ನಾಗಿರುತ್ತೆ. ಪೂಜೆಗೆಲ್ಲ ಪೂಜೆಗೆ ಹೂಗಳು ಬೇಕು ಅಂದರೆ ಈ ನಕ್ಷತ್ರ ಮಲ್ಲಿಗೆ ಅದೊಂದು, ಆಮೇಲೆ ದಾಸವಾಳ, ಈ ಥರದ ಹೂಗಳನ್ನ ನಾವು ಜಾಸ್ತಿ ಪ್ರಿಫರ್ ಮಾಡಬೇಕು. ಇದನ್ನೇನಂದರೆ ತುಂಬ ಕೇರ್ಲೆಸ್ ಗಿಡಗಳಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ, ಇದರಲ್ಲಿ ರೇನ್ ಲಿಲ್ಲಿ ಇತ್ತು ಅಂತ. ಅದರ ಬೀಜನ ತೋರಿಸ್ಬಿಟ್ಟು ನಾನು ಇಲ್ಲೇ ಹಾಕಿದ್ದೆ. ನೋಡಿ, ಈಗ ಸಣ್ಣದಾಗಿ ಎಲೆಗಳು ಬರೋಕ್ಕೆ ಶುರುವಾಗಿದೆ. ಇದು ಒಂದು ಗಿಡ ಇದೆ, ಇದನ್ನು ತೆಗೆದ್ಬಿಡೋಣ. ಇದು ಯೆಲ್ಲೋ ಕಲರ್ ರೇನ್ ಲಿಲ್ಲಿ ಇದು. ಅದ್ರ ಸೀಡ್ಸನ್ನೇ ನಾನು ಇದರಲ್ಲಿ ಹಾಕಿದ್ದೆ. ಇನ್ನೂ ಒಂದಿಷ್ಟು ಬರ್ತಾ ಇದೆ, ಸ್ವಲ್ಪ ಬಂದಿದೆ. ಈಗ ಬಲ್ಬ್ಸ್ ಎಲ್ಲ ಆಗೋಕ್ಕೆ ಶುರು ಆಗುತ್ತೆ ಇನ್ಮೇಲೆ. ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಬೇಗನೆ ಇದರಲ್ಲಿ ಹೂಗಳು ಕೂಡ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲೆಗಳು ನೋಡಿ ಆಗಲೇ ಎಷ್ಟು ದೊಡ್ಡದು ಬಂದಿದೆ ಅಂತ. ನಾನು ಅಷ್ಟು ಸರಿಯಾಗಿ ನೋಡಿರಲಿಲ್ಲ ಮೊದಲು. ಬೀಜದಿಂದ ಬಂದಿರುವಂಥದ್ದು ಇದು ಎಲ್ಲ. ಇದು ಬಲ್ಬ್ಸ್ ಹಾಕಿದ್ದು ನಾನು. ಇದರ ಅಪ್ಡೇಟ್ಸು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನಾನು. ನಾನು ಇವತ್ತು ಪುದೀನ ಕಟ್ಟಿಂಗ್ಸನ್ನು ನೀರಲ್ಲಿ ಹಾಕಿಟ್ಟಿದ್ದೆ ಸ್ವಲ್ಪ. ಅದನ್ನು ಇವತ್ತು ಇಲ್ಲಿ ಇದರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಗೇಣಿಗಿಂತ ಒಂಚೂರು ಕಡಿಮೆ ಇದೆ. ಪಾಟ್ ತುಂಬ ಚೆನ್ನಾಗಿದೆ. ಈ ಥರ ಸೊಪ್ಪುಗಳನ್ನು ಬೆಳೆಯೋದಕ್ಕೆ ಈ ಪಾಟು ತುಂಬಾ ಒಳ್ಳೆಯದಂತ ಹೇಳ್ಬೋದು. ಅಥವಾ ಗಡ್ಡೆಗಳೇನಾದರೂ ನೀವು ಬೆಳೆಸ್ತಾ ಇದ್ದೀರಾ ಅನ್ನೋರು ಈ ಒಂದು ಪಾಟಲ್ಲಿ ನೀವು ಬೆಳೆಸ್ಕೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಮಣ್ಣು ಕೂಡ ಜಾಸ್ತಿ ಹಿಡಿಯುತ್ತೆ, ಜಾಗ ಕಡಿಮೆ ಹಿಡಿಯುತ್ತೆ. ಆ ಥರದ ಪಾಟ್ ಇದು. ಇದಕ್ಕೆ ನಾನು ಪಾಟಿಂಗ್ ಮಿಕ್ಸ್ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಮಣ್ಣು, ಮರಳು, ಹಾಗೆ ಒಂದು ಸ್ವಲ್ಪ ಗೊಬ್ಬರನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ವರ್ಮಿ ಕಂಪೋಸ್ಟನ್ನು ಸೇರಿಸಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೇವಿನ ಹಿಂಡಿನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಚೆನ್ನಾಗಿ ಒಂದು ಸಾರಿ ನೀರು ಹಾಕ್ಕೊಂಬಿಡಬೇಕು ಫಸ್ಟ್ ಟೈಮ್ ನಾವು ಪುದೀನ ನೆಡಬೇಕಾದ್ರೆ.
ಯಾಕೆ ಅಂದರೆ ನಾವು ನೆಟ್ಟ ಮೇಲೆ ಕಡ್ಡಿಗಳನ್ನು ಇಟ್ಟ ಮೇಲೆ ನೀರು ಹಾಕಿದ್ರೆ ಏನಾಗುತ್ತೆ, ಕೆಲವೊಂದು ಸಾರಿ ಕಡ್ಡಿಗಳು ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಡ್ರೈನೇಜ್ ಹೋಲಿಂದ ಹೊರಗಡೆ ನೀರು ಬರಬೇಕು. ಅಲ್ಲಿ ತನಕ ಫಸ್ಟ್ ಟೈಮ್ ನೀವು ಆ ರೀತಿಯಾಗಿ ನೀರು ಹಾಕ್ಕೊಳ್ಳಿ, ಡ್ರೈನೇಜ್ ಹೋಲ್ ಚೆಕ್ ಮಾಡ್ದಂಗೆ. ಆಮೇಲೆ ಆ ಏರ್ ಬಬಲ್ಸ್ ಏನಾದ್ರು ಇದ್ದರೆ ಅದು ಹೊರಟೋಗ್ಬಿಡುತ್ತೆ. ಆಮೇಲೆ ಇದು ಮಣ್ಣು ಹಸಿ ಆದಾಗ ಮಣ್ಣು ಸಡ್ಲ ಅನಿಸುತ್ತೆ, ನಾವು ಕಡ್ಡಿಗಳನ್ನು ಇಡೋದಕ್ಕೆ ಅನುಕೂಲ ಕೂಡ ಆಗುತ್ತೆ. ನೋಡಿ, ನಾನು ಈ ರೀತಿಯಾಗಿ ಒಂದೊಂದೇ ಕಡ್ಡಿಗಳನ್ನು ಇಡ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಶೇಡ್ ಇರುವಂಥ ಜಾಗದಲ್ಲಿ ಇಡಬೇಕು. ತುಂಬ ಬಿಸಿಲು ಇರಬಾರ್ದು, ತುಂಬ ನೆರಳು ಇರಬಾರ್ದು. ಆ ಥರದ ಜಾಗದಲ್ಲಿ ನೀವು ಇದನ್ನು ಇಡಿ ಆದಷ್ಟು. ಯಾಕಂದರೆ ಪುದೀನಕ್ಕೆ ತುಂಬ ಬಿಸಿಲಿದ್ರೂ ಕೆಲವೊಂದು ಸಾರಿ ತಡ್ಕೊಳಲ್ಲ. ನಮ್ಮೂರಲ್ಲಿ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ, ಬಟ್ ಸ್ವಲ್ಪ ನೆರಳಿರುವಂಥ ಜಾಗದಲ್ಲಿ ಇದನ್ನು ಇಡಿ ಆದಷ್ಟು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮನೆಯಲ್ಲೇ ಬೆಳೆದಿರುವಂಥ ಪುದೀನ ತಿನ್ನೋದು ಒಂದು ರೀತಿ ಖುಷಿನೇ. ನಾನು ಈಗಾಗಲೇ ಸಾಕಷ್ಟು ಸಾರಿ ಇದನ್ನು ನಾನು ಯಾವ ರೀತಿ ಕಟಿಂಗ್ ಹಾಕ್ತೀನಿ, ಯಾವ ರೀತಿ ಬೆಳೆಸ್ತೀನಿ ತೆಗಿಯೋದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋಗಳನ್ನು ಕಂಟಿನ್ಯೂಯಸ್ ಆಗಿ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ. ನೋಡಿ, ಇದು ಎಲ್ಲ ಕಟಿಂಗ್ಸನ್ನು ಚೆನ್ನಾಗಿರೋ ಕಟಿಂಗ್ಸನ್ನು ಇಟ್ಟಿದ್ದೀನಿ. ಆದಷ್ಟು ದಪ್ಪ ಕಡ್ಡಿಗಳನ್ನು ನೀವು ಇಡಿ.
ಹಾಗೆ ಪೂಜೆಗೆ ಒಂದು ಸ್ವಲ್ಪ ಹೂಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವತ್ತು ಹೂಗಳು ಅಪರಾಜಿತ ತುಂಬ ಚೆನ್ನಾಗಾಗಿದ್ದಾವೆ. ವೈಟ್ ಕೂಡ ಇದೆ ಇವತ್ತು.
ಮನೆಯಲ್ಲಿ ನಾವು ಈ ರೀತಿ ಗಿಡಗಳನ್ನು ಹಾಕ್ಕೊಂಡ್ರೆ ನೋಡಿ ಒಂದಿಷ್ಟು ಹೂಗಳು ಸಿಗುತ್ತೆ ಪೂಜೆಗೆ, ಸ್ವಲ್ಪ ತರಕಾರಿ ಕೂಡ ಸಿಗುತ್ತೆ, ಪಾಸಿಟಿವ್ ಆದಂಥ ವಾತಾವರಣ ಸಿಗುತ್ತೆ ನಮಗೆ, ಖುಷಿ ಕೂಡ ಅನಿಸುತ್ತೆ, ಒಂದು ಎಕ್ಸಸೈಸ್ ಕೂಡ ಇರುತ್ತೆ, ಮನಸ್ಸು ತುಂಬಾ ಶುದ್ಧವಾಗಿರುತ್ತೆ ಅಂತ ಅನ್ನೋದು ನನ್ನ ಒಂದು ಒಪಿನಿಯನ್ನು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.